ದಲಿತ ಮಹಿಳೆ ಎಂಬ ಕಾರಣಕ್ಕೆ ಸರ್ಕಾರಿ ಶಿಕ್ಷಕಿ ಶ್ರೀಮತಿ ಸಿ ವೈ ರಾಧಾ ಅವರನ್ನ ಬೇರೊಂದು ಶಾಲೆಗೆ ವರ್ಗಾವಣೆ ಮಾಡಿರುವುದನ್ನು ಖಂಡಿಸಿ ಕೋಲಾರದ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರ ಕಚೇರಿಯ ಮುಂಭಾಗ ವಿವಿಧ ದಲಿತ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಲಾಯಿತು. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ದೊಡ್ಡಶಿವಾರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕಿ ಶ್ರೀಮತಿ ರಾಧಮ್ಮ ಅವರನ್ನ ಸವರ್ಣೀಯ ಶಿಕ್ಷಕಿಯರು ರಾಧಮ್ಮ ದಲಿತ ಮಹಿಳೆ ಎಂಬ ಕಾರಣಕ್ಕೆ ಇಲ್ಲ ಸಲ್ಲದ ಕಾರಣಗಳಿಂದ ಕಿರುಕುಳ ನೀಡ್ತಾ ಇದ್ದು, ಜಾತಿ ರಾಜಕೀಯವನ್ನು ಹುಟ್ಟುಹಾಕಿ ಶಾಲೆಯಲ್ಲಿ ಅಂಬೇಡ್ಕರ್ ಅವರಿಗೆ ಸಂಬಂಧಪಟ್ಟ ಯಾವುದೇ ಕಾರ್ಯಕ್ರಮಗಳನ್ನು ಮಾಡುವಾಗ ಕಾರ್ಯಕ್ರಮಕ್ಕೆ ಭಾಗವಹಿಸದೆ ಅಡ್ಡಿಪಡಿಸಿದ್ದು ಡಾಕ್ಟರ್ BR Ambedkar ಅವರಿಗೆ ಅವಮಾನಿಸಿದ್ದಾರೆ. ಜಾತಿ ವಿಚಾರವಾಗಿ ರಾಧಮ್ಮ ಅವರನ್ನು ಆನೇಪುರ ಪ್ರೌಢಶಾಲೆಗೆ ವರ್ಗಾವಣೆ ಮಾಡಿದ್ದು, ಈ ಕೂಡಲೇ ನಿಯೋಜನೆಯನ್ನು ರದ್ದುಪಡಿಸಿ ಮುಂದಿನಂತೆಯೇ ದೊಡ್ಡಶಿವಾರ ಶಾಲೆಯಲ್ಲಿ ಕಾರ್ಯನಿರ್ವಹಿಸಲು ಅನುಮತಿ ನೀಡಬೇಕು ಅಂತ ಸಂಬಂಧಪಟ್ಟ ಅಧಿಕಾರಿ ವರ್ಗದವರಿಗೆ ವಿವಿಧ ಸಂಘಟನೆಗಳಿಂದ ಒತ್ತಾಯಿಸಿ ಕೋಲಾರದ ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿಯ ಮುಂಭಾಗ ಪ್ರತಿಭಟನೆಯನ್ನ ನಡೆಸಲಾಯಿತು. ವರದಿ ದೀಪಕ್ ವಿ, ಮುಖ್ಯ ವ್ಯವಸ್ಥಾಪಕ ನಿರ್ದೇಶಕರು, DS24 News Kannada channel. ಇದು ದಿನ ಸಮಾಚಾರಗಳ ಸುದ್ದಿವಾಹಿನಿ.
ಈ ಉಪನಿರ್ದೇಶಕರೇನಿದ್ದಾರೆ ಇವರು 100% ಜಾತಿವಾದಿಗಳು. ಯಾಕಂತಂದ್ರೆ ಇದೇ ಕೆಜಿಎಫ್ ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನಲ್ಲಿ ಒಂದು ಖಾಸಗಿ ಶಾಲೆ ಮತ್ತೆ ಒಂದು ಅನುದಾನಿತ ಶಾಲೆಯಲ್ಲಿ ನಡೆದಂತ ಒಂದು ಅಕ್ರಮದ ಬಗ್ಗೆ ನಾವು ಈಗಾಗಲೇ ದೂರು ಕೊಟ್ಟಿದ್ದು, ಅವ್ರದೇ ಸಮುದಾಯದವರು ಅಂತ ಯಾವುದೇ ಕ್ರಮ ಕೈಗೊಳ್ಳದೆ ವಿದ್ಯಾರ್ಥಿಗಳು ವಂಚನೆ ಮಾಡಿದ್ದಾರೆ.
ಇವತ್ತು ನೆನ್ಪು ಮಾಡ್ಕೋಬೇಕು. ಇವತ್ತು ಸಂಜೆ 5 ಗಂಟೆ ಒಳಗಡೆ ಏನು ವರ್ಗಾವಣೆ ಮಾಡಿದ್ದೀರಾ, ಆ ವರ್ಗಾವಣೆಯನ್ನ ವಾಪಸ್, ನಿಯೋಜನೆಯನ್ನ ವಾಪಸ್ ತಗೊಂಡು ಆ ರಾಧಮ್ಮನವರು ಅದೇ ಶಾಲೆಯಲ್ಲಿ ಕಾರ್ಯನಿರ್ವಹಿಸಬೇಕು. ಕಾರ್ಯನಿರ್ವಹಿಸೋದಕ್ಕೆ DDPI ಅವರು ಇವತ್ತೇ ಆದೇಶ ಮಾಡಬೇಕು.
ನಮ್ಮ ಹೆಣ್ಮಗಳಿಗಾಗಿರುವಂತಹ ಅನ್ಯಾಯನ ಖಂಡಿಸಿ ಅವ್ರನ್ನ ಏನು ಬೇರೆ ಸ್ಕೂಲ್ಗೆ ಕಳಿಸಿದ್ದಾರೋ ದಯಮಾಡಿ ಅವರು ಹಳೆ ಸ್ಕೂಲಲ್ಲೇ ಕಾರ್ಯನಿರ್ವಹಿಸುವಂತೆ ಮಾಡಲಿ ಅಂತ ಹೇಳ್ತಾ ನಮ್ಮ ಗೊಲ್ಲಳ್ಳಿ ಶಿವಪ್ರಸಾದ್ ಹಾಡು ಬರೆದಿದ್ದಾರೆ. ಜನ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ಅಮೇರಿಕಾದ ಲಾಂಛನ, ಅಮೇರಿಕಾದ ಲಾಂಛನದಲ್ಲಿ, ದೇವರ ದಿಂಡನ ಭಜನೆಯಲ್ಲಿ, ಮಂದಿರ ಮಸೀದಿ ಗಲಾಟೆಯಲ್ಲಿ, ಮಂದಿರ ಮಸೀದಿ ಗಲಾಟೆಯಲ್ಲಿ, ಮಂದಿರ ಮಸೀದಿ ಗಲಾಟೆಯಲ್ಲಿ, ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಜೈ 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 ಭೀಮ್. ಜೋರಾಗಿ ಬರ್ಬೇಕು. ಅವ್ರಿಗೆ ಒಳಗಿರೋರ್ಗೆ ಕ್ಯೂಡಾಗಿದೆ, ಅವ್ರು ಈಚೆಗೆ ಬಂದು ನೋಡ್ಬೇಕು ಏನಾಗ್ತಿದೆ ಇಲ್ಲಿ, ಏನ್ ಹತ್ತು ತುರಿತಿದೆ ಅಂತ ಗೊತ್ತಾಗ್ಬೇಕು ಅವರಿಗೆ. ಜೈ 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 ಭೀಮ್. ಜೈ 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 ಭೀಮ್. ಧಿಕ್ಕಾರ ಧಿಕ್ಕಾರ, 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 ಧಿಕ್ಕಾರ. ನೋಡಿ ಎಷ್ಟು ಎಂತ ಪರಿಸ್ಥಿತಿಗೆ ನಾವು ಬಂದ್ಬಿಟ್ಟಿದೀವಿ ಅಂತ. ಬಹುದೊಡ್ಡ ಸಂವಿಧಾನ ನಮ್ದು. ನಮ್ಮನ್ನ ಕಾಪಾಡೋದಕ್ಕೆ ಹಲವಾರು ಕಾಯ್ದೆಗಳು ಕಾನೂನುಗಳನ್ನ ರಚಿಸ್ಕೊಂಡ್ರು ಕೂಡ ನಾವು ಈ ಶತಮಾನದಲ್ಲಿಯೂ ಕೂಡ ಬೀದಿಗಿಳಿದು ಹೋರಾಟ ಮಾಡ್ಬೇಕಾದಂತಹ ಪರಿಸ್ಥಿತಿಗೆ ನಾವು ಬಂದ್ಬಿಟ್ಟಿದೀವಿ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಮ್ಮನ್ನ ಯಾವ ಮಟ್ಟಕ್ಕೆ ತುಳಿತಾ ಇದ್ದಾರೆ ಅಂತ ಈ ಜನ.
ಕುರ್ಚಿಯನ್ನು ಖಾಲಿ ಮಾಡ್ಕೊಂಡು ಕೋಲಾರ ಜಿಲ್ಲೆಯನ್ನ ಬಿಟ್ಟು ಹೋಗ್ಬೇಕು. ಇಲ್ಲ ನಾನು ಅದು ಎದುರಿಸ್ಲಿಕ್ಕೆ ರೆಡಿ ಇದ್ದೀನಿ ಅಂದ್ರೆ ಪದೇ ಪದೇ ಹೇಳ್ತಾ ಇದ್ದೀವಿ, ನಿಮ್ಮ ಚಟ್ಟವನ್ನ ನಾವು ಕಟ್ತೀವಿ. ಅರ್ಥ ಮಾಡ್ಕೋಬೇಕು. ನಾವು ಇದು ಯಾಕೆ ಪದೇ ಪದೇ ಹೇಳ್ತಾ ಇದೀವಿ ಅಂದ್ರೆ, ನಮ್ಮ ದಲಿತ ಶಿಕ್ಷಕರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನ ನಾವು ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಮೇಲಿನ ಅಧಿಕಾರಿಗಳು, ಸಂಬಂಧಪಟ್ಟಂತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಯಾವ ರೀತಿ ನ್ಯಾಯ ಕೊಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನೋಡ್ತಾ ಇದೀವಿ ನಾವು. ಅದನ್ನೆಲ್ಲ ಮನಗಾಣಿ ತಾವಾಗ ತಾವು ಇದಕ್ಕೆ ಉತ್ತರ ಕೊಡ್ಬೇಕಾಗ್ತದೆ.
ತಾವು DDP ಎಚ್ಚೆತ್ಕೋಬೇಕು. ಇದು ನಾವು ಇವತ್ತು ಇಟ್ಟು ಮಾಡ್ತಾ ಇದ್ದೀವಿ, ನಾಳೆ ಕಮಿಷನರ್ ಆಫೀಸ್ ಮುಂದೆ ಮಾಡ್ತೀವಿ ನಾವು. ನೀವೇನಾದ್ರೂ ರಾಧಮ್ಮನಿಗೆ ನ್ಯಾಯ ಕೊಟ್ಟು ಆ ಅಮ್ಮನ ಇದನ್ನ ರದ್ದುಪಡಿಸಿ ಅದೇ ಸ್ಕೂಲಲ್ಲಿ ಮುಂದುವರಿಬೇಕು. ಇಲ್ಲ ಹೋದ ಪಕ್ಷದಲ್ಲಿ ನಾವು ಮುಂದಿನ ಹೋರಾಟ ನಾವು ಬೆಂಗಳೂರಲ್ಲಿ ಆಯುಕ್ತ ಕಚೇರಿ ಮುಂದೆ ಹೋಗ್ಕೊಂತೀವಿ. ಜೈ ಭೀಮ್.
ಕಾನೂನಾತ್ಮಕ ನಾನು ಒಬ್ಬ ವಕೀಲನಾಗಿ ಕಾನೂನಾತ್ಮಕವಾಗಿ ನೀವು ಅವ್ರು ಹೇಳಿರ್ತಕ್ಕಂಥ MLA ಹೇಳಿರ್ತಕ್ಕಂಥ ಒಂದು ಮಾತನ್ನು ಇಟ್ಕೊಂಡು ನೀವು ಅವ್ರಿಗೆ ಟ್ರಾನ್ಸ್ಫರ್ ಮಾಡಿದ್ರೆ, ಅನ್ಯಾಯ ಮಾಡಿದ್ರಿ. ಅದನ್ನ ನಾವು ಕಾನೂನಲ್ಲಿ ಪ್ರತಿಭಟಿಸ್ತೀರಿ. ಮತ್ತೆ ನಮಗೆ ಆಗಿರ್ತಕ್ಕಂಥ ಇದನ್ನ ಅನ್ಯಾಯವನ್ನ ಕಾನೂನಲ್ಲೇನೆ ನಿಮ್ಗೆ ಉತ್ತರ ಕೊಡ್ತೀರಿ. ಇವತ್ತು ಅಂತ ಇದನ್ನ ನಾವು ಪ್ರತಿಯೊಬ್ಬರನ್ನು ಪ್ರತಿಭಟಿಸಲೇಬೇಕಾಗ್ತದೆ. ಅದರಿಂದ ದಯವಿಟ್ಟು ಈ ರಾಧಮ್ಮನ ಅನ್ಯಾಯವನ್ನ ದಯವಿಟ್ಟು DDP ಅವರು ಕೂಡಲೇ ಹಿಂಪಡಿಬೇಕು. ಮತ್ತೆ ಅವರನ್ನ ಯಾವುದು ಮೂಲ ಸ್ಥಳಕ್ಕೆ ನಿಯೋಜನೆ ಮಾಡಬೇಕು ದಯವಿಟ್ಟು. ಇಲ್ಲ ಅಂತಂದ್ರೆ ನಿಮ್ಮನ್ನು ಸಹ DDP ಅವರೇ ಮತ್ತೆ ಇದರಲ್ಲಿ ಯಾರು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಯಾರಿದ್ರು ಅವರನ್ನ MLA ಕೂಡ ಪಾರ್ಟಿ ಮಾಡಿ ನಾವು ಕೋರ್ಟಲ್ಲಿ ಕೇಸ್ ಹಾಕಿ ನಿಮ್ಮನ್ನ ಕೋರ್ಟ್ಗೆ ಎಳೆಯ ಅಂತ ಕೆಲಸವನ್ನ ನಾವು ಮಾಡ್ತೀರಿ, ಮಾಡೇ ಮಾಡ್ತೀರಿ. ಅದನ್ನ
ಬಹುಶಃ ಒಬ್ಬೊಬ್ರು ಎರಡೆರಡು ಮೂರು ಮೂರು ಡಿಗ್ರಿಗಳನ್ನ ಮಾಡಿಕೊಂಡು ಮಕ್ಕಳಿಗೆ ಪಾಠ ಹೇಳೋ ಜೊತೆಗೆ ಬಹುಶಃ ಇವತ್ತು ಇಡೀ ಸಮಾಜ ಅತಿ ಹೆಚ್ಚು ಗೌರವಿಸುವಂಥದ್ದು ಯಾರಾದ್ರೂ ಯಾವ್ದಾದ್ರು ಒಂದು ಪ್ರೊಫೆಷನ್ ಇದೆ ಅಂತ ಹೇಳಿದ್ರೆ ಅದು ಶಿಕ್ಷಣ ಅಥವಾ ಏನು ಪಾಠವನ್ನು ಹೇಳ್ಕೊಡ್ತಾರೆ, ಅದು ನರ್ಸರಿ ಶಾಲೆಯಿಂದ ಹಿಡಿದು ಯೂನಿವರ್ಸಿಟಿವರೆಗೂ ಪಾಠ ಮಾಡ್ತಕ್ಕಂಥ ಮೇಷ್ಟ್ರುಗಳನ್ನ ಎಲ್ಲರೂ ಬಹಳ ಗೌರವಿಸ್ತೀವಿ. ಮತ್ತೆ ಇವರಿಂದಲೇ ಸಮಾಜ ಬದಲಾಗುತ್ತೆ, ಏನಾದ್ರೂ ಸಮಾಜದ ಪರಿವರ್ತನೆ ಆಗುತ್ತೆ, ಸಮಾಜ ಪರಿವರ್ತನೆ ಆಗತಕ್ಕಂಥ ಭರವಸೆಗಳನ್ನ ನಾವು ಇಟ್ಕೊಳ್ತೀವಿ. ಆದ್ರೆ ಇವತ್ತು ಕೋಲಾರ್ನಲ್ಲಿ, ಅದರಲ್ಲೂ ಮಾಲೂರು ತಾಲೂಕಿನಲ್ಲಿ ನಡೆದಿರ್ತಕ್ಕಂಥ ರಾಧಮ್ಮ ಅವರ ಒಂದು ವರ್ಗಾವಣೆ ಏನಿದೆ, ಇದನ್ನ ನೋಡಿದಂತ ಸಂದರ್ಭದಲ್ಲಿ ನಮಗೆ ನಮ್ಮ ಮಕ್ಕಳಿಗೆ ಪಾಠ ಮಾಡ್ತಕ್ಕಂಥ ಮೇಷ್ಟ್ರುಗಳು ಇವರೇನಾ, ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸ್ತಾ ಇರ್ತಕ್ಕಂಥ ಮೇಷ್ಟ್ರುಗಳು ಇವರೇನಾ, ಇದೇ ಇಲಾಖೆನ ಅನ್ನುವಂತ ಅನುಮಾನಗಳು ನಮಗೆ ಸೃಷ್ಟಿಯಾಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ದೇಶವನ್ನ ದೊಡ್ಡ ಪ್ರಮಾಣದಲ್ಲಿ ಕಾಡ್ತಾ ಇರ್ತಕ್ಕಂಥದ್ದು ಈ ಜಾತಿ ಭಯೋತ್ಪಾದನೆ. ಈ ಜಾತಿ ಭಯೋತ್ಪಾದನೆಯನ್ನ ಪ್ರತಿಪಾದಿಸ್ತಕ್ಕಂಥವ್ರು, ಜಾತಿ ಭಯೋತ್ಪಾದನೆಯನ್ನ ರಕ್ಷಣೆ ಮಾಡ್ತಕ್ಕಂಥವ್ರು ಈ ಜಾತಿ ಭಯೋತ್ಪಾದಕರಿದಾರಲ್ಲ, ಈ ಜಾತಿ ಭಯೋತ್ಪಾದಕರ ವಿರುದ್ಧವಾಗಿ ದೇಶದ್ರೋಹದ ಪ್ರಕರಣಗಳನ್ನ ಹಾಕಿ ಅವನ್ನ ಜೈಲಿಗೆ ಕಳಿಸ್ಬೇಕು. ಯಾಕಂದ್ರೆ ಇವತ್ತು ಏನು ರಾಧಮ್ಮ ಅವರ ವಿರುದ್ಧವಾಗಿ ನಡೆದಿರ್ತಕ್ಕಂಥ ಈ ಜಾತಿ ಭಯೋತ್ಪಾದನೆ ಇದೆ, ನಾನು ಇದನ್ನ ಭಯೋತ್ಪಾದನೆ ಅಂತ ಕರಿತೀನಿ. ಯಾಕಂತ ಹೇಳಿದ್ರೆ ಜಾತಿಯ ಹೆಸರಿನಲ್ಲಿ ಯಾರು ಕೂಡ ಹುಟ್ಟಬೇಕಾದ್ರೆ ಇಂಥ ಜಾತಿಯಲ್ಲಿ ಹುಟ್ಟಬೇಕಂತ ಅಪ್ಲಿಕೇಶನ್ ಹಾಕೊಂಡು ಹುಟ್ಟೋದಿಲ್ಲ. ಎಲ್ಲರೂ ಯಾವುದೋ ಒಂದು ಜಾತಿಯಲ್ಲಿ ಹುಟ್ಟು ಬಿಡ್ತೀವಿ. ಆದ್ರೆ ಇಂಥ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ನಾನು ಶ್ರೇಷ್ಠ, ನಾನು ಬಹಳ ಬುದ್ಧಿವಂತ, ನಾನು ಬಹಳ ಮೇಲು ಅನ್ನುವಂಥದ್ದು ಈ ಮನಸ್ಥಿತಿ ಬರ್ತಕ್ಕಂಥದ್ದು ಬಹುಶಃ ಇವ್ರು ಮೊದಲು ಮಾಡ್ಬೇಕಾಗಿರೋದು ಬೆಂಗಳೂರಿನಲ್ಲಿ ಒಂದು ನಿಮ್ಹಾನ್ಸ್ ಅಂತ ಒಂದು ಆಸ್ಪತ್ರೆ ಇದೆ, ಅಲ್ಲೋಗಿ ಇವರು ತಮ್ಮ ಮೆದುಳಿನ ಪರೀಕ್ಷೆ ಮಾಡಿಸ್ಕೊಂಡ್ರೆ ಚೆನ್ನಾಗಿರ್ತದೆ. ಯಾಕಂದ್ರೆ ನಾನು ಮೇಲು, ನಾನು ಶ್ರೇಷ್ಠ ಅನ್ನುವಂತ ಅದು ರೋಗ ಇದೆಯಲ್ಲ, ಆ ರೋಗ ಬಹಳ ಬಹಳ ಭಯಾನಕವಾದಂತ ರೋಗ ಅದು. ಅದೆಂತ ರೋಗ ಅಂದ್ರೆ ಆ ರೋಗ ಬರೋದು ಇವ್ರಿಗೆ, ತೊಂದರೆ ಆಗೋದು ಬೇರೆಯವ್ರಿಗೆ. ನೋಡಿ, ರೋಗ ಬಂದಿರೋದು ಇವತ್ತು ಅವ್ರನ್ನ ವರ್ಗಾವಣೆ ಮಾಡಿರ್ತಕ್ಕಂಥ ಈ ಜಾತಿ ಭಯೋತ್ಪಾದಕ ಯಾರು BO ಇದಾರಲ್ಲ, ಇವ್ರಿಗೆ ಜಾತಿ ರೋಗ ಇರೋದು. ಆದ್ರೆ ಅದಕ್ಕೆ ಅನ್ಯಾಯಕ್ಕೆ ತುತ್ತಾಗಿರೋದು ರಾಧಮ್ಮ ಅನ್ನತಕ್ಕಂಥ ಒಬ್ಬ ಅಮಾಯಕ ಶಿಕ್ಷಕಿ. ಹಾಗಾಗಿ ಇವತ್ತು ಏನು ಈ ಜಾತಿ ಭಯೋತ್ಪಾದಕರಿದ್ದಾರೆ ಈ ಶಿಕ್ಷಣ ಇಲಾಖೆಯಲ್ಲಿ, ಇಂಥವರಿಂದ ನಮ್ಮ ದೇಶದಲ್ಲಿ, ನಮ್ಮ ಸಮಾಜದಲ್ಲಿ ಈ ಜಾತಿ ಭಯೋತ್ಪಾದಕ ಚಟುವಟಿಕೆಗಳು ಜಾಸ್ತಿ ಆಗ್ತವೆ, ಈ ಜಾತಿ ಭಯೋತ್ಪಾದಕವಾಗಿರ್ತಕ್ಕಂಥ ಮನಸ್ಥಿತಿಗಳು ಜಾಸ್ತಿ ಆಗ್ತವೆ. ಹಾಗಾಗಿ ಇದು ನಿಯಂತ್ರಣ ಆಗ್ಬೇಕಾದ್ರೆ ಇವ್ರ ಮೇಲೆ ಏನು ಈಗಾಗಲೇ ಸರ್ಕಾರ, ಉದಾಹರಣೆ ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಅನೇಕ ಕಾನೂನುಗಳಿದಾವೆ. ಬಹಳ ಮುಖ್ಯವಾಗಿ ಏನು SC/ST ಏನು prevention act, atrocity prevention act ಇದೆ, ಆ ಆಕ್ಟ್ ಅಡಿಯಲ್ಲಿ ಇವ್ರ ಮೇಲೆ ಕೇಸನ್ನು ದಾಖಲಿಸಬೇಕಾಗ್ತದೆ. ದಾಖಲಿಸುವ ಜೊತೆಗೆ ಇವ್ರಿಗೆ ಈ ನನ್ ಮೇಲು ಇನ್ನೊಬ್ರು ಕೀಳು ಅನ್ನುವಂತ ಭಾವನೆ ಅಥವಾ ಮನಸ್ಥಿತಿ ಇದೆಯಲ್ಲ, ಒಂದ್ ರೀತಿ ಮಾನಸಿಕ ರೋಗ ಇದೆಯಲ್ಲ, ಈ ರೋಗವನ್ನು ಸರಿಪಡಿಸಲಿಕ್ಕೆ ಇವ್ರನ್ನ ನಿಮ್ಹಾನ್ಸ್ ಆಸ್ಪತ್ರೆಗೆ ಸೇರಿಸಿ ಇವ್ರಿಗೆ ಟ್ರೀಟ್ಮೆಂಟ್ ಕೂಡ ಕೊಡ್ಬೇಕಾಗ್ತದೆ.
ಮಾಲೂರು ಶಾಸಕರಿಗೆ ಹೇಳಿ ಧಿಕ್ಕಾರ, ಮಾಲೂರು ಶಾಸಕರಿಗೆ ಹೇಳಿ ಧಿಕ್ಕಾರ. ಜೈ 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 ಭೀಮ್, ಜೈ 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 ಭೀಮ್. ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಭ್ರಷ್ಟ ಶಿಕ್ಷಣ ಇಲಾಖೆಗೆ ಹೇಳಿ ಧಿಕ್ಕಾರ.
ಎಲ್ಲ ದಲಿತರಿಗೂ ಆಗಿರ್ತಕ್ಕಂಥ ಅವಮಾನ, ಮತ್ತೆ ಅವರ ಮಕ್ಕಳನ್ನೇನು ಓದಿಸ್ತಾ ಇದ್ರು ಅವರ ಒಂದು ಕ್ಲಾಸಲ್ಲಿ ಮಕ್ಕಳ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು, ಮಕ್ಕಳನ್ನ ದೌರ್ಜನ್ಯ ಮಾಡಿರ್ತಕ್ಕಂಥದ್ದು, ಅವ್ರನ್ನ ಬೈದಿರ್ತಕ್ಕಂಥದ್ದು. ಸೊ ಇದ್ರ ವಿರುದ್ಧವಾಗಿ ಸಂಬಂಧಪಟ್ಟ SP ಅವರು, ಸಂಬಂಧಪಟ್ಟ ಲೋಕಲ್ ಸ್ಟೇಷನ್ ಅವರು ಯಾರೆಲ್ಲ ದೌರ್ಜನ್ಯ ಮಾಡಿದರೆ ಇವ್ರ ಮೇಲೆ ಕೂಡಲೇ ಅಟ್ರಾಸಿಟಿ ಕೇಸನ್ನ ಹಾಕ್ಬೇಕು. ಅಟ್ರಾಸಿಟಿ ಕೇಸ್ ಹಾಕಿ ಅವ್ರನ್ನ ಜೈಲಿಗೆ ಹೋಗುವಂತ ಕೆಲಸ ಆಗ್ಲೇಬೇಕು. ಯಾಕಂತಂದ್ರೆ ಇದು ಪದೇ ಪದೇ ಆಗ್ತಾನೆ ಐತೆ. ಇವರು ತುಂಬಾ ಚೆನ್ನಾಗಿ ಹೇಳ್ತಾರೆ, ಈ ಕಾಲದಲ್ಲಿ ಕೂಡ ಜಾತಿ ಎಲ್ಲಿದೆ, ಧರ್ಮ ಎಲ್ಲಿದೆ, ಎಲ್ಲರೂ ಸಮಾನರು ಅಂತ ಅರ್ಥ ಮಾಡ್ಕೋಬೇಕು. ಈ ತರ ಮಾತಾಡೋ ಮೂರ್ಖರೆಲ್ಲರೂ ಕೂಡ ಜಾತಿ ಎಲ್ಲಾ ಕಡೆ ಕೆಲಸ ಮಾಡ್ತಾ ಇದೆ, ಆದ್ರೆ ನಮ್ಮ ಜಾತಿಗೆ ಮಾತ್ರ ದೌರ್ಜನ್ಯ ಆಗ್ತಾ ಐತೆ. ಇದಕ್ಕೆ ದೌರ್ಜನ್ಯ ಆಗಿರೋದ್ರಿಂದ ದೌರ್ಜನ್ಯ ನಿಷೇಧ ಕಾಯ್ದೆ ಏನಿದೆ ಇದನ್ನ ಕೇಸನ್ನ ಹಾಕಿ ಅವ್ರನ್ನ ಜೈಲ್ಗೆ ಕಳಿಸ್ಬೇಕು, ರಾಧಮ್ಮ ಅವ್ರಿಗೆ ನ್ಯಾಯ ಸಿಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಇವ್ರ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಇವತ್ತು ಶಾಂತಿಯುತ ಪ್ರತಿಭಟನೆ ಆಗ್ತೈತೆ. ನಾಳೆ ಎಲ್ಲ ರೋಡ್ಗಳಲ್ಲಿ ಕೂಡ ಕೂತು ನಾವು ಹೋರಾಟಗಳನ್ನ ಮಾಡ್ತೀವಿ, ನಾವು ಧರಣಿಗಳನ್ನ ಮಾಡ್ತೀವಿ. ನೀವು ಹಾಕೋ ಕೇಸು, ನಿಮ್ ಲಾಠಿ, ನಿಮ್ ಬೂಟು ನಮ್ಮನ್ನೇನೋ ಮಾಡಲ್ಲ. ನಾವೆಲ್ಲದಕ್ಕೂ ರೆಡಿಯಾಗಿ ಇದ್ದೀವಿ. ನಾವೆಲ್ಲರೂ ಕೂಡ ಸಮುದಾಯದ ಪರ, ಸಂವಿಧಾನದ ಪರ, ರಾಧಮ್ಮನವ್ರ ನ್ಯಾಯ ಸಿಕ್ಕೋ ಪರವಾಗಿ ನ್ಯಾಯದ ಪರ ಇದ್ದೀವಿ ಅಂತ ಹೇಳಿ.
ರಾಧಮ್ಮನವರ ನಿಯೋಜನೆ ಬಗ್ಗೆ ತಾವೆಲ್ಲರೂ ಸೇರಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ. ಕಾರಣ ಅವರನ್ನ ನಿಯೋಜನೆ ಮಾಡಿದ್ದೀನಿ. ನಿಯೋಜನೆ ಮಾಡೋದಕ್ಕೆ BO ಅವರು ನನಗೊಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ಆಧಾರದ ಮೇಲೆ BO report ಕೊಟ್ಟರು ಅಂತ ಅಂದ್ಬಿಟ್ಟು ಆ ಬೇಸಿಸ್ ಮೇಲೆ ಮಾಡಿಲ್ಲ. ಅದ್ರ ಜೊತೆಗೆ ಒಬ್ರು ಎಜುಕೇಶನ್ ಆಫೀಸರು, ಒಬ್ರು ಹೈಸ್ಕೂಲ್ ಹೆಡ್ ಮಾಸ್ಟ್ರು ಮತ್ತೆ ಮಾಲೂರು ತಾಲೂಕಿನ BO ಮೂರು ಜನನು ಸೇರಿ ಆ ಶಿಕ್ಷಕಿಯ ಕರ್ತವ್ಯದ ಬಗ್ಗೆ ನನಗೇನು ವರದಿಯನ್ನ ಕೊಟ್ಟಿದ್ದಾರೆ. ಆ ಆಧಾರದ ಮೇಲೆ ನಿಯೋಜನೆ ಮಾಡಿದ್ದೀನಿ. ಅದೇ ನಿಯೋಜನೆ ಮಾಡಿದ್ದೀನಿ ಹೊರತು ಅವ್ರ ಮೇಲೇನು ಬೇರೆ ರೀತಿಯಾದಂತಹ ಶಿಸ್ತಿನ ಪ್ರಕರಣ ಏನು ತಗೊಂಡಿಲ್ಲ. ಶಾಲೆ ಶಾಂತಿಯುತವಾಗಿರ್ಬೇಕು, ಕೆಲಸ ಕಾರ್ಯಗಳು ಚೆನ್ನಾಗಿ ನಡಿಬೇಕು, ಶಾಲೆಯಲ್ಲಿ ಗೊಂದಲಗಳಾಗಬಾರ್ದು ಅಂತ ಅಂದ್ಬಿಟ್ಟು ಹಾಕ ತಾವೆಲ್ಲ ಏನ್ ಇವತ್ತು ಮನವಿ ಕೊಟ್ಟಿದ್ದೀರಾ ಅದನ್ನ ಇನ್ನೊಂದ್ಸತಿ ಪರಿಶೀಲಿಸ್ತೀನಿ ನಾನು. ಈ ವಾರದಲ್ಲಿ ಇನ್ನೊಂದು ಟೀಮ್ ಕಳ್ಸಿಕೊಡ್ತೀನಿ, ವೆರಿಫೈ ಮಾಡ್ತೀನಿ. ಇವತ್ತು ಪರಿಶೀಲನೆ ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ,
ದಯವಿಟ್ಟು ಎಲ್ಲ ಸಾವಧಾನ ಆಗಿರಿ.
ತಮ್ಗೆಲ್ಲ ನಾವು ಅವತ್ತೇ ಬಂದಿದ್ರು ಅಂತ ಅವ್ರು ಕೊಟ್ಟಿದ್ದೀನಿ.
ಯಾಕಿಲ್ಲ? ಕಾಂಗ್ರೆಸ್ನವರು ಗಾಂಧೀಜಿ ಕಾರ್ಯಕ್ರಮ ಮಾಡಿದಾಗ ನಿಮ್ಮೆಲ್ಲ ಶಿಕ್ಷಕರು ಇರ್ತಾರೆ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಸಮರ್ಪಣಾ ದಿನ ಕಾರ್ಯಕ್ರಮವನ್ನ ಮಾಡುವಂತ ಸಂದರ್ಭದಲ್ಲಿ ನಿಮ್ ಶಿಕ್ಷಕರು ಯಾಕಿಲ್ಲ? ಯಾಕೆ ಅವ್ರ ಮೇಲೆ ನೀವು ಆಕ್ಷನ್ ತಗೊಳ್ಳಿಲ್ಲ? ಆಕ್ಷನ್ ಯಾಕೆ ತಗೊಳ್ಳಿಲ್ಲ? ಮತ್ತೆ ಇನ್ನೊಂದು ಆ ಛಾಯಾದೇವಿ ಮತ್ತೆ ಮಮತಾ ಅವರಿಬ್ರು ಅವರಿಬ್ಬರನ್ನ ನೀವು ವರ್ಗಾವಣೆ ಮಾಡ್ಬೇಕು. ಯಾಕೆ ನೋಡಿ, ಇರಿ ಒಂದ್ ನಿಮಿಷ. ಆ ಮಕ್ಕಳನ್ನ ಹೊಡೆದಿರೋದು, ಮಕ್ಕಳನ್ನ ಬೈದಿರೋದು ಪ್ರಿನ್ಸಿಪಾಲ್ ಮತ್ತೆ ಯಾರು ಹೆಡ್ ಮಾಸ್ಟರ್, ಪ್ರಿನ್ಸಿಪಾಲ್ ಮತ್ತೆ ಆ ಟೀಚರ್ಸ್ ಏನಿಬ್ರು ಇದ್ದಾರೆ, ಅವರು ಒಲಿರು ಅಂತ ಹೇಳಿ ಮಾತಾಡಿದ್ದಾರೆ ಅಯೋಗ್ಯ ಮಕ್ಕಳು. ಅವ್ರನ್ನ ನೀವ್ ಯಾಕೆ ನೀವು ಅವ್ರ ಮೇಲೆ ನೀವು ಯಾಕೆ ಆಕ್ಷನ್ ತಗೊಳ್ಳಿಲ್ಲ?
ಮಂಜು ಬ್ರದರ್
ಅವ್ರ ಮೇಲೆ ನೀವು ಡಿಸ್ಮಿಸ್ ಮಾಡ್ಲಿಲ್ಲ? ಯಾರೋ ಒಬ್ಬ ಪ್ರಿನ್ಸಿಪಾಲ್, ಒಬ್ಬ ಬಿಒ ಯಾರೋ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ರಾಧಮ್ಮನ ಮೇಲೆ ನೀವು ಆಕ್ಷನ್ ತಗೊಳ್ತಾ ಇದ್ದೀರಲ್ಲ, ಇಷ್ಟು ನಿಮ್ ಕಣ್ ಮುಂದೆ ಇದೆಯಲ್ಲ, ನೀವ್ಯಾಕೆ ನೀವು ತಗೋತಾ ಅವ್ರ ಮೇಲೆ ಆಕ್ಷನ್ ತಗೋತಾ ಇಲ್ಲ ಹೇಳಿ?
ನೋಡಿ ಸರ್, ಇದು ಸಂವಿಧಾನ ಸಮರ್ಪಣೆ ದಿನಾಚರಣೆ. ಇದು ಟೀಚರ್ಸ್ ಎಲ್ಲ ಬಂದಿದ್ದಾರೆ ಸ್ಕೂಲ್ಗೆ. ಇಲ್ಲಿ ಅಂಬೇಡ್ಕರ್ ಫೋಟೋ ಇದೆ. ಆ ಯಮ್ಮ ರಾಧಮ್ಮ ಮೇಡಮ್ ಒಬ್ರಿದ್ದಾರೆ, ಯಾವ ಟೀಚರ್ಸ್ ಬಂದಿಲ್ಲ ನೋಡಿ. ಇವ್ರ ಮೇಲೆ ನೀವೇನ್ ಆಕ್ಷನ್ ತಗೋತೀರ? ರಾಧಮ್ಮನ ಮೇಲೆ ನೋಡಿ, ಆ ಯಮ್ಮ ಒಬ್ರಿದ್ದಾರೆ ರಾಧಮ್ಮ ನೋಡಿ, ಎಲ್ಲ ಖಾಲಿ, ಚೇರ್ಲೆಲ್ಲ ಖಾಲಿ. ಟೀಚರ್ಸ್ ಬಂದಿದ್ದಾರೆ, ಬೇರೆ ರೂಮಲ್ಲಿ ಇದ್ದಾರೆ, ಬೇರೆ ರೂಮಲ್ಲಿ ಇದ್ದಾರೆ. ಈ ವಿಚಾರ ಕೇಳಿದಕ್ಕೆ, ಯಮ್ಮ ಯಾಕೆ ಬಂದಿಲ್ಲ ಅಂತ ಕೇಳಿದಕ್ಕೆ ಈ ಯಮ್ಮನ ಮೇಲೆ ಸುಳ್ಳು ದೂರು ಕೊಟ್ಟು ಆ ಯಮ್ಮನ ಇದು ಮಾಡಿ ನಿಯೋಜನೆ ಮಾಡಿದ್ದಾರೆ.
ಈಗ ಸಾಹೇಬ್ರು ತಗೊಂತಾರೆ ಅಂತ ಹೇಳಿದಾರೆ.
ಸರಿನಾ ಇದು? ನೋಡಿ, ಇದಾಯ್ತು ಇದು.
ಇಲ್ಲಿ ಮೇಲ್ನೋಟಕ್ಕೆ DDPI
ಹೇಳಪ್ಪ.
ಆಧಾರ ಕೊಡ್ತಾ ಇವತ್ತು ಮಾಡಕ್ ಹೇಳಿ, ಇಲ್ಲಾಂದ್ರೆ ಇವರೇ ಜಾತಿವಾದಿ.
ಇರೋದಿಲ್ಲ. ರಮೇಶ್,
ನೋಡಿ, ಆಮೇಲೆ ಸ್ವಾತಂತ್ರ್ಯ ದಿನಾಚರಣೆಗೆ ಅಂಬೇಡ್ಕರ್ ಫೋಟೋನ ಕಡ್ಡಾಯವಾಗಿ ಇಡ್ಬೇಕಂತ ಸುತ್ತೋಲೆ ಇದೆ, ಸರ್ಕಾರಿ ಸುತ್ತೋಲೆ. ಸುತ್ತೋಲೆ ಇದ್ರೆ ನೋಡಿ, ಅಂಬೇಡ್ಕರ್ ಫೋಟೋ ಇಟ್ಟಿಲ್ಲ, ಗಾಂಧಿ ಫೋಟೋ ಮಾತ್ರ ಇಟ್ಟಿದ್ದಾರೆ. ಈ ವಿಚಾರನ ಕೇಳಿದ್ದಕ್ಕೆ ಆ ಯಮ್ಮನ ಮೇಲೆ ಸುಳ್ಳು ದೂರು ಕೊಟ್ಟು ಆ ಯಮ್ಮನ ಸಸ್ಪೆಂಡ್ ಮಾಡ್ತಿದ್ದಾರೆ. ಇದು ನ್ಯಾಯ ಅಲ್ಲ ಸರ್. ಇದು ನೀವು ಏನು ಕ್ರಮ ಕೈಗೊಂಡಿದ್ದೀರಿ ಇದ್ರ ಮೇಲೆ? ಅವ್ರು ಸಸ್ಪೆಂಡ್ ಮಾಡಿ, ಸ್ಟಾಫ್ ಎಲ್ಲ ಸಸ್ಪೆಂಡ್ ಮಾಡ್ಬೇಕು ಇವಾಗ. ಆ ಸ್ಟಾಫ್ ಸಸ್ಪೆಂಡ್ ಮಾಡ್ಬೇಕು, ಮಾಲೂರು PO suspend ಮಾಡ್ಬೇಕು. ಎನ್ಕ್ವೈರಿ ಬೇಕಾಗಿಲ್ಲ, ನೀವು
ಪ್ರೈಮ ಪ್ಲೇಸ್ ಇದು ಎನ್ಕ್ವೈರಿ ಪ್ರೈಮ ಪ್ಲೇಸ್ ಇದೆ ಇಲ್ಲಿ.
ಮೇಲೆ ಒಂದು FIR ಆಗ್ಲಿ.
ಆಯ್ತು, ಈಗ ಇರ್ರಿ. ಈಗ ಆಯ್ತು, ಈಗ DDP ಅವರು 2 ದಿನದಲ್ಲಿ ನಾವು ಒಂದು ರಾಧಮ್ಮನ ವಿಷಯದಲ್ಲಿ ಮತ್ತೆ ಏನು ಈ ಎರಡು ಪ್ರಕರಣಗಳು ಯಾವುದು ರಿಪಬ್ಲಿಕ್ ಡೇದು ಮತ್ತು ಸಂವಿಧಾನ ದಿನದ್ದು ಮತ್ತು ಸ್ವತಂತ್ರ ದಿನದ್ದು ಬಹಳ ಸರ್ಕಾರದ ಆದೇಶವನ್ನೇ ಉಲ್ಲಂಘನೆ ಮಾಡಿರ್ತಕ್ಕಂಥ ಒಂದು ಸಂವಿಧಾನ ಮತ್ತು ದೇಶದ್ರೋಹಿ ಪ್ರಕರಣ ನಡೆದಿದೆ, ದೇಶದ್ರೋಹಿ ಪ್ರಕರಣ ಇದೆ. ಹಾಗಾಗಿ ಇದ್ರ ಮೇಲೆ ಅವ್ರು ಕ್ರಮ ಜರುಗಿಸ್ತೀನಿ ಅಂತ ಹೇಳಿದಾರೆ. ನಾವ್ 2 ದಿನ ಬಿಟ್ಕೊಂಡ್ ಬರ್ತೀವಿ. ನಮ್ಗೆ ಎರಡೂ ಪ್ರಕರಣಗಳಲ್ಲಿ ನ್ಯಾಯ ಸಿಗಿಲ್ಲ ಅಂದ್ರೆ ನಾವು ಬಹುಶಃ ಮತ್ತೆ ನಿಮ್ಮನ್ನು ಕೂಡ ನಾವು ಟಾರ್ಗೆಟ್ ಮಾಡ್ತೀವಿ.
ಜೈ ಭೀಮ್, ಜೈ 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 ಭೀಮ್.
ಇಷ್ಟೊತ್ತು ಎಲ್ಲರೂ ಕೂಡ ಮಾತಾಡಿದ್ರೆ ಅದ್ರ ನಿಜವಾಗ್ಲೂ ಸತ್ಯಾಂಶ ಏನಂತ 100% ಈ ಉಪನಿರ್ದೇಶಕರೇನಿದ್ದಾರೆ ಇವರು 100% ಜಾತಿವಾದಿಗಳು. ಯಾಕಂತಂದ್ರೆ ಇದೇ ಕೆಜಿಎಫ್ ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನಲ್ಲಿ ಒಂದು ಖಾಸಗಿ ಶಾಲೆ ಮತ್ತೆ ಒಂದು ಅನುದಾನಿತ ಶಾಲೆಯಲ್ಲಿ ನಡೆದಂತ ಒಂದು ಅಕ್ರಮದ ಬಗ್ಗೆ ನಾವು ಈಗಾಗಲೇ ದೂರು ಕೊಟ್ಟಿದ್ರೆ ಅವ್ರದೇ ಸಮುದಾಯದವರು ಅಂತ ಯಾವುದೇ ಕ್ರಮ ಕೈಗೊಳ್ಳದೆ ವಿದ್ಯಾರ್ಥಿಗಳು ವಂಚನೆ ಮಾಡಿದ್ದಾರೆ. ಏನ್ ಅನ್ಯಾಯ ನಡೆದಿದೆ ಅಂತಂದ್ರೆ, ಒಬ್ಬ ರಾಜಕಾರಣಿ, ಒಬ್ಬ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಅವರು ಒಂದು ದತ್ಸಾಯಿ ಅನ್ನೋ ಒಂದು ಖಾಸಗಿ ಶಾಲೆಯನ್ನ ನಡೆಸ್ತಾ ಇರ್ತಾರೆ. ಮತ್ತೆ ಅವ್ರದೇ ಒಂದು ಅನುದಾನಿತ ಶಾಲೆ ಕೂಡ ಇರುತ್ತೆ. ಇವ್ರು ಏನ್ ಮಾಡ್ತಾರೆ ಅಂತ ಪ್ರತಿ ವರ್ಷ 5ರಿಂದ 10 ಮಕ್ಕಳನ್ನ ಸೆಲೆಕ್ಟ್ ಮಾಡ್ಕೊಂಡು ಖಾಸಗಿ ಶಾಲೆಯಲ್ಲಿ ಅಡ್ಮಿಟ್ ಮಾಡ್ಕೊಳ್ತಾರೆ. ಅವ್ರಿಗೆ ಏನ್ ಬೇಕು ಡೊನೇಷನ್ ಎಲ್ಲ 30ರಿಂದ 40 ಸಾವಿರ ಫೀಸಿಗೆ ಕಲೆಕ್ಟ್ ಮಾಡ್ತಾರೆ. ಅವರೇ ಕೊನೆಯಲ್ಲಿ SSLC marks card ಮಾತ್ರ ಬಂದ್ಬಿಟ್ಟು ಅನುದಾನಿತ ಶಾಲೆ ಸರ್ಕಾರಿಯ ಒಂದು ಮಾರ್ಕ್ಸ್ ಕಾರ್ಡ್ ನ ಕೊಟ್ಟು ಅನ್ಯಾಯ ಮಾಡ್ತಾರೆ. ಇದ್ರ ಬಗ್ಗೆ ನಾವೆಲ್ಲ ದಾಖಲೆಗಳು ಸಂಪೂರ್ಣ ಕಲೆ ಹಾಕಿ ವಿತ್ ವಿದ್ಯಾರ್ಥಿ ಮತ್ತೆ ಪೋಷಕರ ಸಮೇತ ಅವರು ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ಯಾವುದೇ ಕ್ರಮ ಕೈಗೊಳ್ಳದೆ ಅವರು ಅವರ ಖಾಸಗಿಯ ಮಾಲೀಕರು ಇವ್ರದೇ ಸಮುದಾಯದವರು ಅಂತ ಅದನ್ನ ಮುಚ್ಚಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಸರ್. ಅದ್ರ ಜೊತೆಗೆ ಸರ್, ಇಲ್ಲಿ ನೋಡಿ, ಶಾಲೆಯಲ್ಲಿ ಮಕ್ಕಳಿಗೆಲ್ರಿಗೂ ಕೂಡ ಸಮವಸ್ತ್ರ ಅನ್ನೋದಿರುತ್ತೆ. ಯಾಕಂತಂದ್ರೆ ಶಾಲೆಯಲ್ಲಿ ಜಾತಿ ಭೇದ ಭಾವ ಇಲ್ಲ ಅಂತ. ಆದ್ರೆ ಇವತ್ತು ಶಾಲೆ ಮುಖ್ಯ ಶಿಕ್ಷಕರು, ಶಾಲೆ ಸಹ ಶಿಕ್ಷಕರೇ ಸೇರ್ಕೊಂಡು ಇವತ್ತು ಜಾತಿ ಭೇದ ಭಾವ ಮಾಡಿ ದಲಿತ ಶಿಕ್ಷಕಿಯ ಮೇಲೆ ಈ ರೀತಿ ದೌರ್ಜನ್ಯ ಎಸಗಿದ್ದಾರೆ ಅಂತಂದ್ರೆ ಇದು ಎಷ್ಟರ ಮಟ್ಟಿಗೆ ನ್ಯಾಯ? ನೀವು ಯಾವ ರೀತಿ ಕೆಲಸ ಕಾರ್ಯ ಮಾಡ್ತಾ ಇದ್ದೀರಾ ಅನ್ನೋದನ್ನ ನಿಮ್ಗೆ ನೀವೇ ಪ್ರಶ್ನೆ ಮಾಡ್ಕೋಬೇಕಾಗತ್ತೆ.